ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಪರಿವೃತ್ತ ತ್ರಿಕೋನಾಸನ ಹೇಗೆ ಮಾಡೋದು ಅಂತ ನೋಡೋಣ. ತ್ರಿಕೋನಾಸನ ನಮ್ಗೆಲ್ಲರಿಗೂ ಗೊತ್ತಿದೆ, ಟ್ರಯಾಂಗಲ್ ಪೋಸ್. ಹೇಗೆ ಅಂದರೆ ಮೊದಲು ತಾಡಾಸನ, ನಂತರ ಜಂಪ್, ಕಾಲಿನ ಅಂತರ ಅಂಗೈ ಮಡಸಿದಾಗ ಇದನ್ನ ರೆಫರೆನ್ಸ್ ಪಾಯಿಂಟ್ ಆಗಿ ತಗೊಂಡು ಸಮ ಮಾಡ್ಕೊಳ್ಬೇಕು. ತ್ರಿಕೋನಾಸನ ನಮ್ಗೆಲ್ಲರಿಗೂ ಗೊತ್ತಿದೆ. ಈಗ ಪರಿವೃತ್ತ ತ್ರಿಕೋನಾಸನ ಹೇಗೆ ಮಾಡೋದು ಅಂದ್ರೆ ಕಾಲನ್ನ ಹೀಗೆ ತಿರುಗಿಸ್ಕೊಳ್ಬೇಕು. ಎಡ ಅಂಗೈನ ಬಲ ಅಂಗಲ್ ಪಕ್ಕದಲ್ಲಿಡಬೇಕು. ಕೈ ನೇರವಾಗಿರ್ಬೇಕು, ಎರಡು ಕಾಲು ಮಂಡಿ ನೇರವಾಗಿರ್ಬೇಕು. ಕೈ ಹೀಗೆ ಮೇಲ್ ತಗೊಂಡು ದೃಷ್ಟಿ ಬಲಗೈನ ನೋಡ್ತಾ ಇರಬೇಕು. ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಡಿದ ನಂತರ ಸಹಜ ಸ್ಥಿತಿ, ಕಾಲು ತಿರುಗಿಸ್ಕೊಳ್ಬೇಕು ಎಡಗಾಲು ಪಕ್ಕಕ್ಕೆ. ಹಾಗೆ ಬಲಗೈ ಬಲಪಾದದ ಪಕ್ಕ ಸಂಪೂರ್ಣವಾಗಿ ಊರ್ತಾ ದೃಷ್ಟಿ ಎಡಗೈ ನೋಡ್ತಾ ಇರಬೇಕು. ಎರಡು ಕಾಲುಗಳು ನೇರವಾಗಿರ್ಬೇಕು. ಸಹಜವಾಗಿ ಉಸಿರಾಟ ಆಡ್ಬೇಕಾಗುತ್ತೆ. ನಂತರ ಸಹಜ ಸ್ಥಿತಿ, ಜಂಪ್, ವಿಶ್ರಾಂತಿ. ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿ. ದೇಹನ ಗಮನಿಸ್ತಾ ಹೋಗ್ಬೇಕು, ಬದಲಾವಣೆಗಳನ್ನ ಗಮನಿಸ್ತಾ ಹೋಗ್ಬೇಕು. Long breathe in, slow breathe out ಮಾಡಬೇಕು. ಈ ಆಸನದಲ್ಲಿ ಏನೇನು ಉಪಯೋಗಗಳಿದೆ ಅಂತ ಹೇಳಿದ್ರೆ, ಇದರಲ್ಲೂ ಸಹ ಸೊಂಟದ ಮೂಳೆಗಳಿಗೆ ಬಲ ಸಿಗ್ತಾ ಹೋಗುತ್ತೆ. ಹಾಗೂ ಮಂಡಿ, ಮೊಣಕಾಲು, ತೊಡೆಯ ಭಾಗಕ್ಕೆ ರಕ್ತ ಸಂಚಾರ ಚೆನ್ನಾಗಾಗೋದ್ರಿಂದ ಕಾಲುಗಳು ಬಲಗೊಳ್ತಾ ಹೋಗುತ್ತೆ. ಪಕ್ಕೆಲುಬುಗಳಿಗೆ ನಾವು ಪರಿವೃತ್ತ ತಿರುಗಿಸೋದ್ರಿಂದ ಅದಕ್ಕೂ ಸಹ ಬಲ ಸಿಗ್ತಾ ಹೋಗುತ್ತೆ. ಹಾಗೆ ಉದರದ ಭಾಗಕ್ಕೆ ಒಳ್ಳೆಯ ವ್ಯಾಯಾಮ ಆಗುತ್ತೆ. ಇದು ಈ ಆಸನದ ಉಪಯೋಗಗಳು. ದಿನನಿತ್ಯ ನಾವು ಇದನ್ನ ಅಭ್ಯಾಸ ಮಾಡೋಣ. ಧನ್ಯವಾದ.